ಸ್ನೇಹಿತರೆ, ಎಲ್ಲ ಶಾಲಾ ಕಾಲೇಜುಗಳು 15 ದಿನ ರಜೆ ಘೋಷಣೆ ಕೊಟ್ಟಿದ್ದಾರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಶಾಲೆಗಳು ರಜೆ ಇರತ್ತೆ, ಕಾಲೇಜುಗಳು ರಜೆ ಇರತ್ತೆ. ಸುಮಾರು 1ನೇ ತಾರೀಕಿನಿಂದ 15ನೇ ತಾರೀಕು ತನಕ ನಿಮಗೆ ರಜೆ ಘೋಷಣೆ ಕೊಟ್ಟಿದ್ದಾರೆ. ಈ ಒಂದು ಸುದ್ದಿ ನೀವು ಕೂಡ ನೋಡಿರ್ತಾರೆ. ಕೆಲವೊಂದು ರಾಜ್ಯದಲ್ಲಿ ಚಳಿಗಾಲದ ನಿಮಿತ್ತವಾಗಿ ರಜೆ ಘೋಷಣೆ ಕೊಟ್ಟಿದ್ದಾರೆ. ಇನ್ನು ಕೆಲವು ರಾಜ್ಯದಲ್ಲಿ ಮಳೆಗಾಲದಾಗಿ ಈ ಒಂದು ರಜೆ ಘೋಷಣೆ ಕೊಟ್ಟಿದ್ದಾರೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಎತ್ತರ ಸಲುವಾಗಿ ಈ ಒಂದು ರಜೆ ಘೋಷಣೆ ಕೊಡ್ತಿದ್ದಾರೆ. ಮತ್ತೆ ಯಾಕೆ ಕೊಡ್ತಿದ್ದಾರೆ, ಕೊಟ್ಟಿದ್ದಾರೆ ಇಲ್ಲ ಅಂತ ಅದನ್ನು ಕೂಡ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಪ್ರತಿಯೊಬ್ಬರು ವಿದ್ಯಾರ್ಥಿ ಏನ್ ಮಾಡ್ಬೇಕಂದ್ರೆ ಕೊನೆತನಕ ನೋಡ್ಬೇಕು, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಅರ್ಧ ಗಿರ್ಧ ಮಾಹಿತಿ ತಿಳ್ಕೊಂಡ್ರೆ ನಿಮಗೆ ಟೈಮ್ ಕೂಡ ವೇಸ್ಟ್ ಆಗತ್ತೆ, ಈ ಒಂದು ವಿಡಿಯೋ ನೋಡಿದ್ದು ವೇಸ್ಟ್ ಆಗತ್ತೆ. ಅದೇ ಒಂದು ಕಾರಣಕ್ಕಾಗಿ ಕೊನೆತನಕ ನೋಡಿ, ಎಷ್ಟು ದಿನ ರಜೆ ಇರತ್ತೆ, ರಜೆ ಇದೆಯಾ ಇಲ್ಲ ಅಂತ ಸಂಪೂರ್ಣ ತಿಳಿಸ್ಕೊಡ್ತಾನೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗತ್ತೆ. ಬನ್ನಿ ಸ್ನೇಹಿತರೆ, ಯಾವ ಒಂದು ರಾಜ್ಯದಲ್ಲಿ ಎಷ್ಟೆಷ್ಟು ರಜೆ ಕೊಟ್ಟಿದ್ದಾರೆ ಒಂದೊಂದೇ ತಿಳಿಸ್ಕೊಡ್ಬೇಕಂದ್ರೆ ನಿಮಗೆ ಹೇಳ್ಬೇಕಂದ್ರೆ ಟೋಟಲ್ ಆಗಿ 1ನೇ ತಾರೀಕಿನಿಂದ 15ನೇ ತಾರೀಕು ತನಕ ರಜೆ ಇರತ್ತೆ. ಕೆಲವೊಂದು ರಾಜ್ಯದಲ್ಲಿ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂದ್ರೆ ಅತಿ ಹೆಚ್ಚು ಚಳಿ ಬಿಡ್ತಾ ಇದೆ. ಆದ ಕಾರಣಕ್ಕಾಗಿ ಮಕ್ಕಳಿಂದ ತುಂಬಾ ಅಂದ್ರೆ ತುಂಬಾ ಅನಾರೋಗ್ಯದಿಂದ ಬಳಲುತ್ತಾ ಇದ್ದಾರೆ. ಅದೇ ಒಂದು ಕಾರಣಕ್ಕಾಗಿ ರಜೆ ಘೋಷಣೆ ಕೊಟ್ಟಿದ್ದಾರೆ. ಇನ್ನು ಕೆಲವು ಕಡೆ ರಾಜ್ಯದಲ್ಲಿ ಮಳೆ ಸಲುವಾಗಿ ರಜೆ ಘೋಷಣೆ ಕೊಟ್ಟಿದ್ದಾರೆ. ಇನ್ನು ಕೆಲವು ನಮ್ಮ ಒಂದು ಭಾರತದಲ್ಲೇನೆ ಅಂದ್ರೆ ಕೆಲವೊಂದು ರಾಜ್ಯ ಕಡೆ ಹಬ್ಬದ ನಿಮಿತ್ತವಾಗಿ ರಜೆಗಳನ್ನ ಘೋಷಣೆ ಕೊಡ್ತಿದ್ದಾರೆ. ಈ ಅಂಥದ್ರಲ್ಲಿ ವಿದ್ಯಾರ್ಥಿಗಳಿಗೆ ತುಂಬಾ ಅಂದ್ರೆ ತುಂಬಾ ಅನುಕೂಲ. ಇಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ರಜೆ ಘೋಷಣೆ ಕೊಡ್ತಿದ್ದಾರೆ ಅಂದ್ರೆ ಈ ಒಂದು ಪರೀಕ್ಷಾ ಓದೋ ಸಲುವಾಗಿ ಒಂದು ವೀಕ್ಷಕರೇ, ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕಲ್ಲ, ಅದ್ರ ಮುಂಚಿತವಾಗಿ ನಿಮಗೆ 15 ದಿನ ಟೈಮ್ ಕೊಡ್ತಾರೆ. ಅದ್ರ ಸಲುವಾಗಿ ರಜೆ ಘೋಷಣೆ ಕೊಡ್ತಿದ್ದಾರೆ. ನಿಮ್ಮ ಒಂದು ಶಾಲೆಗಳೇ ಆಗ್ಬೋದು, ನಿಮ್ಮ ಒಂದು ಕಾಲೇಜಿನಲ್ಲಿ ಒಂದು ನೋಟಿಸ್ ಕೂಡ ರಿಲೀಸ್ ಮಾಡಿ ನಿಮಗೆ ಹೇಳಿರ್ಬೋದು ಈಗಾಗಲೇ, ಇಷ್ಟು ದಿನ ನೀವು ಪರೀಕ್ಷೆ ಇರತ್ತೆ, ಅದರ ಸಲುವಾಗಿ ಓದಿ ಅಂತೇಳಿ ತುಂಬ ಜನ ಹೇಳಿರ್ತಾರೆ. ನಿಮಗೆ ಗೊತ್ತಿರೋದಿಲ್ಲ, ನೀವು ಶಾಲೆಗೆ ಹೋದ್ರೆ ತಾನೇ ಗೊತ್ತಾಗೋದು. ಹೇಳಿರ್ತಾರೆ ಎಷ್ಟು ದಿನ ಇರುತ್ತಲ್ಲ ಅದ್ರ ನಿಮಗೆ ಸರ್ಕಾರದಿಂದ ಸರ್ಕಾರ ಈ ಒಂದು ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಕಳಿಸಿಕೊಟ್ಟಿರ್ತಾರೆ ನಿಮ್ಮ ಒಂದು ಶಾಲೆಗಳಲ್ಲಿ, ಅದರ ಪ್ರಕಾರ ನಿಮಗೆ ಹೇಳಿರ್ತಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ದಿನ ರಜೆ ಇದೆ ಅಂದರೆ ಯಾವ ಉತ್ತರ ಭಾರತದಲ್ಲಿ ಬಹುತೇಕ ಚಳಿಗಾಲ ಇರೋದ್ರಿಂದ ಆ ಒಂದು ಕಾರಣಕ್ಕಾಗಿ ಉತ್ತರ ಭಾರತದಲ್ಲಿ ಈ ರಜೆಗಳನ್ನು ಕೊಟ್ಟಿದ್ದಾರೆ. ದಕ್ಷಿಣ ಭಾರತದಲ್ಲಿ ಅತಿ ಮಳೆ ಆಗ್ತಾ ಇದೆ, ಅದೊಂದು ಕಾರಣಕ್ಕಾಗಿ 1ನೇ ತಾರೀಕಿನಿಂದ 15ನೇ ತಾರೀಕು ತನಕ ರಜೆ ಘೋಷಣೆ ಕೊಟ್ಟಿದ್ದಾರೆ ಸರ್ಕಾರಿ ಶಾಲೆಗಳಿಗೆ ಮತ್ತು ಖಾಸಗಿ ಶಾಲೆಗಳಿಗೆ. ಈ ಒಂದು ಡಿಸೆಂಬರ್ ಕೊನೆಯ ವಾರದಲ್ಲಿ ಅಂದ್ರೆ ತುಂಬಾ ಅಂದ್ರೆ ತುಂಬ ಮಳೆ ಆಗತ್ತೆ, ತುಂಬಾ ಅಂದ್ರೆ ತುಂಬಾ ಚಳಿ ಆಗತ್ತೆ. ಈ ಒಂದು ಟೈಮ್ದಲ್ಲಿ ಮಳೆ ಆಗಬಾರ್ದು, ಆದ್ರೆ ಮಳೆ ಆಗ್ತಾ ಇದೆ. ದಿನಮಾನ ಕೆಟ್ಟಿದೆ ಅಂದಮೇಲೆ ಮಳೆ ಎಲ್ಲಿದಾಗೋದು ಹೇಳಿ ನೀವು ಸ್ನೇಹಿತರೆ. ಈಗ ನಿಮ್ಗೆ ಹೇಳ್ಬೇಕಂದ್ರೆ ಈ ಒಂದು ಅತಿ ಹೆಚ್ಚು ಮಳೆ, ಅತಿ ಹೆಚ್ಚು ಚಳಿಯಿಂದಾಗಿ ಶಾಲೆ ರಜೆ ಕೊಡ್ತಿದ್ದಾರೆ. ನಮ್ಮ ಒಂದು ಕರ್ನಾಟಕ ರಾಜ್ಯ ವಿಷಯಕ್ಕೆ ಬರೋದಾದ್ರೆ ಬೇರೆ ರಾಜ್ಯ ಬೇಡ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಪರೀಕ್ಷೆ ನಿಮಿತ್ತವಾಗಿ ನಮಗೆ ರಜೆಗಳನ್ನು ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಅಂದ್ರೆ ಸರ್ಕಾರದಿಂದ ನಮಗೆ ನೋಟಿಸ್ ಕಳಿಸ್ಕೊಡ್ತಾರೆ, ಆಗಲೇ ತಿಳಿಸ್ಕೊಟ್ಟಂತೆ. ಅಲ್ಲಿ ನಿಮಗೆ ಹೆಡ್ ಮಾಸ್ತರ್ ಆಗ್ಬೋದು, ಪ್ರಿನ್ಸಿಪಲ್ ಆಗ್ಬೋದು, ನಿಮ್ಗೆ ಹೇಳ್ತಾರೆ ಇಷ್ಟು ದಿನ ನಿಮಗೆ ಪರೀಕ್ಷೆ ಇದೆ ಓದ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ನೀವು ರಜೆ ದಿನದಲ್ಲಿ ಓದ್ಕೋಬೇಕಾಗತ್ತೆ. ಇಷ್ಟು ಸ್ನೇಹಿತರೆ, ಸುಮಾರು ನಿಮಗೆ 10 ದಿನ ಆಗ್ಬೋದು, 12 ದಿನ ಆಗ್ಬೋದು, ಸೂಟಿ ಕೊಟ್ಟೆ ಕೊಡತ್ತೆ, ಅಂದ್ರೆ ರಜೆ ಕೊಟ್ಟೆ ಕೊಡತ್ತೆ. ವೇಟ್ ಮಾಡಿ, ಇನ್ನು ವಾರದಲ್ಲಿ ನಿಮಗೆ ನೋಟಿಸ್ ಬಂದೇ ಬರತ್ತೆ. ಹಬ್ಬದ ನಿಮಿತ್ತವಾಗಿ ಅಂತಲ್ಲ, ನಿಮಗೆ ಪರೀಕ್ಷೆ ನಿಮಿತ್ತವಾಗಿ ಈಗಾಗಲೇ ಕಾಲೇಜುಗಳಿಗೆ ರಜೆ ಕೊಟ್ಟಿದ್ದಾರೆ. ಕೆಲವು ಕಡೆ ನೋಟಿಸ್ ಕೂಡ ಬಂದಿರತ್ತೆ.
ನಿಮಗೆ ಕೊಟ್ಟಿದ್ದಾರಲ್ಲ ಅಂತ ಒಂದ್ಸರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. 1ನೇ ತಾರೀಕಿಂದ 15ನೇ ತಾರೀಕು ನಮ್ಮ ಒಂದು ಕರ್ನಾಟಕದಲ್ಲೆಲ್ಲ ಬೇರೆ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ಇದು ಮೊದಲನೇ ಪಾಯಿಂಟ್ ನಂಬರ್ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀವಿ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಪರೀಕ್ಷೆ ನಿಮಿತ್ತವಾಗಿ ಸರ್ಕಾರಿ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ ಮತ್ತು ಸರ್ಕಾರಿ ಈ ಒಂದು ವಿದ್ಯಾರ್ಥಿಗಳಿಗೆ, ಈ ಒಂದು ಕಾಲೇಜು ಮಕ್ಕಳಿಗೆ ಪರೀಕ್ಷೆಗಾಗಿ ರಜಾನ ಕೊಟ್ಟಿದ್ದಾರೆ.